ನಮಸ್ತೆ, Holige Kaliಗೆ ಸ್ವಾಗತ. ಇಲ್ಲಿ Holige Kali ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಇದನ್ನು ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ಡ್ ಆಗುತ್ತೆ. ಇಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿದ್ರೆ. ನಮಸ್ತೆ, ನಾನು ನಿಮಗೆ ನನ್ನ ಕೆಲವು ವಿಡಿಯೋಗಳಲ್ಲಿ Hemming foot, ಈ ರೀತಿ Hemming foot ಉಪಯೋಗಿಸಿ Hemming ಹೇಗೆ ಮಾಡ್ಬೋದು ಅಂತ ತೋರಿಸಿದ್ದೆ. ಒಂದು ಸೀರೆ ಫಾಲ್ಸ್ Hemming ಹೇಗೆ ಮಾಡೋದು ಅಂತ, ಮತ್ತು ಇನ್ನೊಂದು ಸಾಧಾರಣವಾಗಿ ಒಂದು ಬಟ್ಟೆಗೆ Hemming ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೆ. ಕೆಲವರು ಪ್ರಶ್ನೆ ಕೇಳಿದ್ರು, ನಮ್ಮ ಹತ್ರ ಈ ರೀತಿ Hemming foot ಇಲ್ಲ. ಕೆಲವರು ಮೆಸೇಜ್ ಮಾಡಿದರು, ನಮ್ಮ ಹತ್ರ ಈ ರೀತಿ Hemming foot ಇಲ್ಲ, ಹಾಗೆ ಮಾಡೋಕ್ಕಾಗೋದಿಲ್ವ Hemming ಅಂತ. ಸೊ ನಾನೊಂದು ಪ್ರಯತ್ನ ಮಾಡಿದ್ದೀನಿ, Hemming foot ಇಲ್ಲದೆ ಈ ರೀತಿ ಜಿಗ್ಜ್ಯಾಗ್ ಫುಟ್, ಮಾಮೂಲಿ ಜಿಗ್ಜ್ಯಾಗ್ ಫುಟ್ಟನ್ನೇ ಉಪಯೋಗಿಸಿ Hemming ಹೇಗೆ ಮಾಡಬಹುದು ಅಂತ ನಾನಿವತ್ತು ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಜೊತೆಗೆ ಇನ್ನೊಂದು ಬ್ಲೌಸ್ ಅಥವಾ ಕುರ್ತಾ ಹೊಲಿಬೇಕಾದ್ರೆ Hemming ಹೇಗೆ ಮಾಡೋದು ತೋರಿಸಿ ಅಂತ ಕೇಳಿದರು. ಹಾಗಾಗಿ ಇವತ್ತು ಟೂ ಇನ್ ಒನ್, ಒಂದು ಜಿಗ್ಜ್ಯಾಗ್ ಫುಟ್ಟನ್ನೇ ಉಪಯೋಗಿಸಿ Hemming ಮಾಡೋದು, ಜೊತೆಗೆ ಈ ರೀತಿ ಕುರ್ತಾ ಅಥವಾ ಬ್ಲೌಸ್ ನೆಕ್ಲೈನ್ಗಳಿಗೆ ಹೇಗೆ Hemming ಮಾಡೋದು ಅನ್ನೋದನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನನ್ನ ಮಾಡೆಲ್ ಬಂದು ಆಲ್ಯೂರ್ ಡಿಲೆಕ್ಸ್. ನಿಮ್ಮದು ಆಲ್ಯೂರ್ ಅಥವಾ ವಂಡರ್ ಸ್ಟಿಚ್, ಕ್ವೀನ್ ಸ್ಟಿಚ್ ಆಗಿದ್ದರೆ, ಯಾವುದಾದ್ರೂ ಉಷಾ ಜನೋಮೆಯ ಯಾವುದಾದ್ರೂ ಬೇರೆ ಮಾಡೆಲ್ ಆಗಿದ್ದರೆ ದಯವಿಟ್ಟು ಈ ಸ್ಟಿಚ್ಚನ್ನು ಒಮ್ಮೆ ಗಮನಿಸಿ. ಈ ಸ್ಟಿಚ್ ಯಾವ್ದು ನಿಮ್ಮಲ್ಲಿ ಆಲ್ಫಬೆಟ್ಸ್ ಚೇಂಜ್ ಏನಾದರೂ ಇದ್ದರೆ ದಯವಿಟ್ಟು ಅದನ್ನೊಂದ್ಸಲಿ ನೋಡಿಕೊಂಡು ಅದ್ರ ಪ್ರಕಾರ ನೀವು ಸೆಲೆಕ್ಟರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯೂಸ್ ಮಾಡ್ತಾ ಇರುವಂಥ ಸ್ಟಿಚ್ ಎಫ್, Hemming ಸ್ಟಿಚ್. ಇದು ಎಫ್, ಜಿ, ಎಫ್ ಎರಡು ಸಹ Hemming ಸ್ಟಿಚ್ಚು. ನಿಮ್ಮ ಬಲಭಾಗದಲ್ಲಿ Hemming ಆಗಬೇಕು ಅಂದರೆ ಜಿ ಉಪಯೋಗಿಸ್ಬೇಕು. ಎಫ್ ಬಂದು ಎಡಭಾಗದಲ್ಲಿ, ಜೊತೆಗೆ ಜಿ ಒಂದು ಸ್ವಲ್ಪ ಉದ್ದುದ್ದ ಬರುತ್ತೆ, ಎಫ್ ಚಿಕ್ಕ ಚಿಕ್ಕದಾಗಿ ಬರುತ್ತೆ, ಇಷ್ಟೇ ವ್ಯತ್ಯಾಸ. ನಾನು ಎಫ್ ಅನ್ನು ಉಪಯೋಗಿಸಿ Hemming ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ಸ್ಟಿಚ್ಚನ್ನು ಒಮ್ಮೆ ನೋಡ್ಕೊಳ್ಳಿ. ಈ ರೀತಿ ಸ್ಟಿಚ್ ನಿಮ್ಮ ಮಷೀನಲ್ಲಿ ಯಾವ ಆಲ್ಫಾಬೆಟ್ಗಿರುತ್ತೋ ಅದನ್ನು ಸೆಟ್ ಮಾಡ್ಕೊಳ್ಳಿ. ಈಗ ನಾನು ಎಫ್ ಆಗಿರೋದ್ರಿಂದ ಬ್ಲ್ಯಾಕ್ ಕಲರ್ ಎಫ್ಗೆ ಇಟ್ಕೊಂಡಿದ್ದೀನಿ. ಕಪ್ಪು ಕಲರ್ ಬಣ್ಣ ಆಗಿರೋದ್ರಿಂದ ನಮ್ಮ ಪ್ಯಾಟರ್ನ್ ಬಂದು ಝೀರೋ ಇಂದ ಟೂವರೆಗೂ ಯಾವುದಾದ್ರೂ ಆಗಿರಬಹುದು. ನಾನು ಎರಡು ಇಟ್ಕೊಂಡಿದ್ದೀನಿ. ಝೀರೋ ತುಂಬ ಚಿಕ್ಕದಾಗತ್ತೆ, ಎರಡು ಒಂದರಿಂದ ಎರಡರ ನಡುವೆ ಅಥವಾ ಎರಡಕ್ಕೆ ನೀವು ಇಟ್ಕೊಳ್ಬೋದು. ಜಿಗ್ಜ್ಯಾಗ್ ಫುಟ್ಟನ್ನೇ ಇಟ್ಕೊಂಡಿದ್ದೀನಿ, ಗಮನಿಸಿ. ಜೊತೆಗೆ ಈಗ ಇದು ನನ್ನ ಕುರ್ತಾ, ಇದರ ನೆಕ್ಲೈನ್ ನಾನು Hemming ಮಾಡ್ಕೋತಾ ಇದ್ದೀನಿ ಇಲ್ಲಿ. ಇದು ನಾವು ಪಟ್ಟಿ ಏನು ಕೊಟ್ಟಿರ್ತೀವಿ ಫೇಸಿಂಗ್ ಇಂಟರ್ಫೇಸಿಂಗ್ಗೆ, ಅದಿದು ಇದು ಬಟ್ಟೆಯ ಭಾಗ. ಈ ಪಟ್ಟಿಗೆ ನನಗೀಗ Hemming ಬೇಕು, ಹಾಗಾಗಿ ಈ ರೀತಿ ಬಟ್ಟೆ ಹೇಗೆ ಮಡ್ಚ್ಕೊಳ್ಳೋದು ಅಂತ ಎಲ್ಲ ನಾನು ಪ್ರೀವಿಯಸ್ ವಿಡಿಯೋಲಿ ತೋರಿಸಿದ್ದೆ, ಆದರೂ ಇನ್ನೊಮ್ಮೆ ತೋರಿಸ್ತೀನಿ ನೋಡಿ. ಈ ಬಟ್ಟೆಗೆ ಈಗ ನನಗೆ Hemming ಆಗಬೇಕಾಗಿದೆ. ಇದ್ರ ಜೊತೆ ಈ ಕುರ್ತಾದ ಬಟ್ಟೆ ಏನಿದೆ ಇದನ್ನು ಹೀಗೆ ಸೇರಿಸ್ಕೊಳ್ಳಿ. ಈ ಬಟ್ಟೆ ಏನಿದೆ ನಮ್ಮ ಇಂಟರ್ಫೇಸಿಂಗ್ ಏನು ಕೊಟ್ಟಿರ್ತೀವಿ ಅದು ಒಂಚೂರು ಮೇಲಿರಬೇಕು, ಈ ಬಟ್ಟೆ ಅದಕ್ಕೆ ತಾಕಿರಬೇಕು ಅಷ್ಟೇ. ಈಗ ನಮ್ಮ Hemming ಬಂದು ಈ ಕಡೆ ಬರುತ್ತೆ, ಎಫ್. ನಿಮ್ಗೆ ಈ ಕಡೆಗೆ ಬೇಕಿದ್ರೆ ನೀವು ಜೀಗಿಟ್ಕೋಬೇಕು. ಈ ಕಡೆ ಆಗೋಯಿರೋದ್ರಿಂದ ಎಫ್ ಇದು ಸುಮ್ಮನೆ ತಾಕಿರ್ಬೇಕಷ್ಟೇ. ಇದನ್ನು ಹೀಗೆ ಸೇರಿಸ್ಕೊಳ್ಳೋಕ್ಕೆಲ್ಲ ಹೋಗಬೇಡಿ, ಇದನ್ನು ಸೇರಿಸಿ ಹೊಲಿಬೇಡಿ. ಹೊಲಿಗೆ ಇದ್ರ ಮೇಲೆ ಬೀಳುತ್ತೆ, ಹೆಮ್ಮಿಂಗ್ದ ಹೊಲಿಗೆ ಮಾತ್ರ ಇದ್ರ ಮೇಲೆ ಬಿದ್ದಿರತ್ತೆ. ಹೀಗೆ ಈ ರೀತಿ ಇದನ್ನಿಟ್ಟು ಹೊಲಿಯೋಣ. ಈಗ ನಾನು ನೋಡಿ ಇಲ್ಲಿ ಕಾಣ್ತಿದ್ಯಾ ನಿಮಗೆ ಹೊಲಿಗೆ ಹಾಕಿರುವಂಥದ್ದು ಕಪ್ ಕಲರ್, ಇದೆಲ್ಲ Hemming ಆಗಿರುವಂಥದ್ದು. ಈಗ ಇದನ್ನು ಹೀಗೆ ತಿರುಗಿಸಿ, ಇದು ನಮ್ಮ ಬಟ್ಟೆಯ ಮೇಲ್ಭಾಗ. ಹೀಗೊಂದ್ಸತಿ ಎಳೆದ್ರೆ ಆಯಿತು. ಈಗ ನೋಡಿ ಪೂರ್ತಿ Hemming ಆಗಿದೆ. Hemming ಆಗಿರೋದು ಇಲ್ಲಿ ಚಿಕ್ಕ ಚಿಕ್ಕದಾಗಿ ಏನು ಕಾಣ್ತಿದೆ ಈ ಹೊಲಿಗೆಗಳು ಇಲ್ಲಿ
Adi, Adi, yes.
ಈ ರೀತಿ ಪೂರ್ತಿ Hemming ಆಗಿದೆ. ಸೇಮ್ ಅದೇ ರೀತಿನೇ ಆಗಿದೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನನ್ನ ಪ್ರಯತ್ನಕ್ಕೆ ಒಂದು ಥಮ್ಸ್ ಅಪ್ ಕೊಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಿಮ್ಮ ಪ್ರೀತಿ ಮತ್ತು ಪ್ರೋತ್ಸಾಹ ನನಗೆ ಬಹಳ ಮುಖ್ಯ. ನಮಸ್ತೆ.